Hi friends, welcome to my channel. ನೋಡಿ, ಈಗ ಓಟ್ಸೋದು ನಾನು ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, 2 ಟೊಮೆಟೊ, ಬ್ರೋಕ್ಲಿ ಮತ್ತು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ ತೊಗೊತಾ ಇದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಮತ್ತು ಒಂದು 100 ಗ್ರಾಮ್ ಆಗೋಷ್ಟು oats ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಕ್ಯಾಪ್ಸಿಕಮ್, ಕೊತ್ತಂಬರಿ, ಕರಿಬೇವು, ಟೊಮೆಟೊ ಮತ್ತು ಕ್ಯಾರೆಟ್ನ ಸಣ್ಣಕ್ಕೆ ನಾನು ತುರ್ಕೊಂಡಿದ್ದೀನಿ. ಮತ್ತು ಇಲ್ಲಿ 2 ಮೆಣಸಿನ್ಕಾಯಿ ಮತ್ತು ಬ್ರೋಕ್ಲಿ ತೊಗೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಳ್ಳೋಣ. ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ತಿದ್ದೀನಿ. ಮತ್ತು ಈಗ oats ಇದೆಯಲ್ಲ, ಹುರ್ಕೋಬೇಕು ಇದನ್ನು. ಸೊ ಹಾಗೂ ಹಾಕ್ಕೊಂಡ್ರು ನಡೆಯುತ್ತೆ, ಆದರೆ ನನಗೆ ಸ್ವಲ್ಪ ಒಂಥರ ಫೀಲ್ ಆಗುತ್ತೆ. ಅದಕ್ಕೆ ನಾನು ಅದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಈಗ ಫ್ರೈ ಮಾಡ್ಕೊಳ್ಳೋಣ. ಇದೇನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಅದೇ ಒಂಥರ ಎಲ್ಲ ಮೆತ್ತ ಮೆತ್ತಗಾಗುತ್ತೆ ಅಂದ್ಬಿಟ್ಟು ಇದನ್ನು ಫ್ರೈ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಫ್ರೈ ಮಾಡಿಕೊಂಡು ಇದನ್ನು ಸ್ವಲ್ಪ ಲೈಟ್ ಕಲರ್ ಬರಬೇಕು. ಬಂದಿದ ತಕ್ಷಣ ಆಫ್ ಮಾಡೋದು. ನೀವು ಯಾವುದು oats ಬೇಕಾದರೂ ತೊಗೊಳ್ಳಿ. ಇದು ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ತುಂಬ ಒಳ್ಳೆಯದು. ನನಗೂ ಕೂಡ ಒನ್ ಟೈಮು oats ತೊಗೊಳಕ್ಕೆ ಸಜೆಷನ್ ಮಾಡಿದ್ದಾರೆ ಡಾಕ್ಟರು. ಈಗ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಆಗಿದೆ, ಸೈಡ್ಗೆ ಇಟ್ಕೊಳ್ಳೋಣ. ಈಗ ಬಾಣಲೆ ಬಿಸಿ ಆಗೈತೆ. ಒಂದೇ ಒಂದು ಸ್ಪೂನ್ ನೋಡಿ, ಈ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಮಾತ್ರ ಆಯಿಲ್ ಹಾಕ್ಕೊಳ್ಳಿ. ಜಾಸ್ತಿ ಆಯಿಲ್ ತಿನ್ನಬಾರ್ದು. ಆಯಿಲ್ ಬದಲು ನೀವು ತುಪ್ಪನೂ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಜೀರಿಗೆ, ಅದು ಸಿಡಿತಾ ಇದೆಯಾ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಹಾಗೆ ಈರುಳ್ಳಿ ಹಾಕ್ಕೊಳ್ಳೋಣ. ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಹೆಲ್ತ್ಗೂ ತುಂಬಾ ಒಳ್ಳೆಯದು. ಇದು ಸ್ವಲ್ಪ ಫ್ರೈ ಆಗಲಿ ಒಂದು 1-2 ನಿಮಿಷ. ಹಾಗೆ ಅದರ ಜೊತೆಯಲ್ಲೇ 2 ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಆದಷ್ಟು ಸಾಲ್ಟ್ ಕಮ್ಮಿನೇ ತಿನ್ನಿ, ಯಾಕೆಂದರೆ ಉಪ್ಪು ಸಾಲ್ಟ್ ಜಾಸ್ತಿ ಇದ್ದರೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಉಳಿಯುತ್ತಂತೆ. ಅದಕ್ಕೆ ಸಾಲ್ಟ್ ಕಮ್ಮಿ ಹಾಕ್ಕೊಬೇಕು. ಈಗ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ.
ಕ್ಯಾರೆಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದು ಸಣ್ಣದಕ್ಕೆ ನಾವು ತುರ್ಕೊಂಡಿರೋದ್ರಿಂದ ಬೇಗನೆ ಫ್ರೈ ಆಗುತ್ತೆ, ಏನು ಯೋಚನೆ ಇಲ್ಲ. ನೀವು ವೈಟ್ ಸಾಲ್ಟ್ ಬದಲು ಪಿಂಕ್ ಸಾಲ್ಟನ್ನು ಸಹ ಯೂಸ್ ಮಾಡ್ಬೋದು. ಇದು ಚೆನ್ನಾಗಿ ಫ್ರೈ ಆಗಲಿ. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನನಗೂ ತುಂಬ ಇಷ್ಟ ಆಯಿತು. ಅಕಸ್ಮಾತ್ ನಿಮ್ಗೆ oats ಇಷ್ಟ ಇಲ್ಲ ಅಂತಂದರೆ ಮುದ್ದೆನೂ ಒಂದು ಸ್ವಲ್ಪ ಅಷ್ಟು ದಪ್ಪನೂ ಇರಬಾರ್ದು, ಅಷ್ಟು ಸಣ್ಣನೂ ಇರಬಾರ್ದು, ಅಂಥದ್ದು ಒಂದು ಮುದ್ದೆಗೆ ಒಂದು ಕಪ್ ಅಳತೆ ತೊಗೊಂಡು ಆ ಸೈಜ್ ಮುದ್ದೆ ಮಾಡ್ಕೊಳ್ಳಿ. ಇದಾದರೆ ಕ್ಯಾರೆಟು ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿರ್ತೀವಲ್ವ, ಚೆನ್ನಾಗಿರುತ್ತೆ. ಇದು ಹೊಟ್ಟೆನೂ ಬೇಗ ತುಂಬುತ್ತೆ. ಹಾಗೆ ಬ್ರೋಕ್ಲಿ ಹಾಕ್ಕೊಳ್ಳೋಣ. ನಾವು ಎರಡೇ ಮೆಣಸಿನ್ಕಾಯಿ ಹಾಕಿರೋದು, ಬೇಕಾದರೆ ನೀವು ಖಾರದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಬೋದು. ಇಲ್ಲ ಪರವಾಗಿಲ್ಲ ಎರಡೇ ಸಾಕು ಅಂತಂದರೆ, ನೀವು ಖಾರ ಕಮ್ಮಿ ತಿನ್ನೋರಾದರೆ ಎರಡೇ ಸಾಕು, ಓಕೆನಾ? ಈಗ ಇದಾಗ್ತಾಯಿದೆ, ಸ್ವಲ್ಪ ವಿಡಿಯೋ ಶೇಕ್ ಆಗ್ತಾಯಿದೆ, ಒಬ್ಬಳೇ ಮಾಡಬೇಕಲ್ವ ಅದಕ್ಕೆ. ಈಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಎರಡೂ ಹಾಕ್ಕೊಂಬಿಡ್ತೀನಿ. ಎರಡು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ನೀರು ಹಾಕಿ ಬೇಯಿಸ್ಕೊಬೇಕು ಸ್ವಲ್ಪ. ನೀವು ಬೇಕಾದರೆ ಸ್ವಲ್ಪ ಅರಿಶಿಣನೂ ಹಾಕ್ಕೊಳ್ಳಿ. ಟೇಸ್ಟಿಯಾಗಿ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರೋದಲ್ವ, ಅದಕ್ಕೆ ಸ್ವಲ್ಪ ಲೈಟಾಗಿ ಚೂರೇ ಚೂರು ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಬೇಡ. ಒಂದು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಹಾಕ್ಕೊಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನೀರಾಕಿ ಬೇಯಿಸಬೇಕು. ನಾನು ಇವೆಲ್ಲನೂ ಹೆಲ್ತ್ ಟ್ರಬಲ್ ಆದಮೇಲೆ ಫ್ರೆಂಡ್ಸ್ ಮಾಡ್ತಿರೋದು. ಮೊದಲು oats ಎಲ್ಲ ಯೂಸ್ ಮಾಡ್ತಿದ್ದೆ ನಾನು, ಅದು ಬೇರೆ ಹಾಲ್ಗೆ ಹಾಕ್ಕೊಂಡು ತಿಂತಿದ್ದೆ. ಇವಾಗ ಇದೇ ಥರ ತಿನ್ನಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಆದರೆ ನಾನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಡಾಕ್ಟ್ರ್ ಹೇಳಿರೋದು ಬೆಣ್ಣೆ ಅಥವಾ ತುಪ್ಪ ಒಂದು ಸ್ಪೂನ್ ಯೂಸ್ ಮಾಡಬೇಕು ಅಂತ. ಈ ಮಂಡಿ ನೋವು ಜಾಸ್ತಿ ಆದರೆ ತುಪ್ಪ ತಿನ್ನೋದ್ರಿಂದ ಮಂಡಿ ನೋವೆಲ್ಲ ಸ್ವಲ್ಪ ವಾಸಿ ಆಗುತ್ತೆ, ಚೆನ್ನಾಗಿರುತ್ತೆ. ಈಗ ಇದು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ಇದನ್ನು ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಬೇಕು. ಈಗ ನೋಡಿ, ಈಗ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನೀರಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಲಿ. ಜಾಸ್ತಿ ನೀರು ಯೂಸ್ ಮಾಡಬೇಡಿ, ಗಟ್ಟಿಗೆ ಮಾಡ್ಕೊಳ್ಳಿ. ಈಗ ಇದು ಒಂದು 5 ನಿಮಿಷ ಬಿಡೋಣ, ಚೆನ್ನಾಗಿ ಬೇಯ್ಕೊಳ್ಳಿ. ಚೆನ್ನಾಗಿ ಇದೆಲ್ಲ ಬೆಂದು ಫ್ರೈ ಆದಮೇಲೆ ನೀರು ಹಾಕ್ಕೊಳ್ಳಿ. ಮತ್ತು ಉಪ್ಪೇನು ಬೇಡ, ಫಸ್ಟಲ್ಲಿ ಹಾಕಿರೋ ಸಾಲ್ಟೇ ಸಾಕು, ನೆಕ್ಸ್ಟ್ ಉಪ್ಪು ಹಾಕ್ಬಾರ್ದು. ನನಗೆ ಯಾವ ಥರ ಡಾಕ್ಟ್ರ್ ಹೇಳ್ತಾರೋ ನಾನು ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಹೆಲ್ತು ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಸ್ವಲ್ಪ ಕೇರ್ಲೆಸ್ ಮಾಡಿ ನಾನು ತುಂಬಾ ಹೆಲ್ತ್ ಹಾಳಾಯಿತು. ಯಾರೂ ನಿಮ್ಮ ನಿಮ್ಮ ಹೆಲ್ತ್ ಮೇಲೆ, ಹೆಲ್ತ್ ಬಗ್ಗೆ ಕೇರ್ ತೊಗೊಳ್ಳದೆ ಇರಬೇಡಿ, ತುಂಬಾ ಸಫರ್ ಮಾಡಬೇಕಾಗುತ್ತೆ. ಯಾವಾಗಲೂ ಮಕ್ಕಳು, ಗಂಡ, ಮನೆ, ಸಂಸಾರ ಅಂತಿರೋದೆ. ನಮ್ಮ ಬಗ್ಗೆನೂ ಸ್ವಲ್ಪ ನಾವು ಕೇರ್ ತೊಗೊಬೇಕು. ಅವ್ರನ್ನೂ ಕೇರ್ ಮಾಡಬೇಕು, ನಾವು ಕೇರ್ ತೊಗೊಬೇಕು. ಕೇರ್ ತೊಗೊಂಡಿಲ್ಲ ಅಂದರೆ ನಾವೇ ತುಂಬ ಸಫರ್ ಆಗೋದು. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದಿ ಬರಲಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ oats ಹಾಕ್ಕೊಳ್ಳೋಣ. oats ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ಇದು ಏನು ಜಾಸ್ತಿ ಬೇಯೋದು ಬೇಡ, ಒಂದು 2-3 ಮಿನಿಟ್ಸ್ ಬೆಂದರೆ ಸಾಕು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಸಹ ಕೊಡ್ಬೋದು, ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದು ತಿನ್ನೋದ್ರಿಂದ ಫೈಬರ್ ನಮಗೆ ಚೆನ್ನಾಗಿ ಸಿಗುತ್ತೆ. ನಾವು ಹಸಿ ತರಕಾರಿ, ಹಸಿ ಸೊಪ್ಪುಗಳು ಎಲ್ಲ, ಜ್ಯೂಸು ಇವೆಲ್ಲನೂ ಫಾಲೋ ಮಾಡಿದ್ರೆ ಖಂಡಿತ ನಾವು weight loss ಸಹ ಆಗ್ತೀವಿ, ಮತ್ತು ದೇಹದ ತೂಕನೂ ಸಹ ಇಳಿಯುತ್ತೆ. ಅದ್ರ ಜೊತೇಲಿ ಸ್ವಲ್ಪ ಸ್ವಲ್ಪ ವಾಕಿಂಗ್ ಹೋಗಬೇಕು. ಮೊಣ್ಕಾಲು ನೋವಿದ್ದರೆ ಜಾಸ್ತಿ ಹೋಗೋಕ್ಕಾಗಲ್ಲ, ಅದಕ್ಕೆ ಒಂದೊಂದು ಹತ್ತತ್ತು ರೌಂಡ್ ಇಕ್ತಾ ಇರಬೇಕು. ಮೊಣ್ಕಾಲು ನೋವು ಕಮ್ಮಿ ಆಗ್ತಾ ಇರುತ್ತೆ. ಮೊಣ್ಕಾಲು ನೋವು ಬಂದಾಗ ಸ್ವಲ್ಪ ಸಾಸಿವೆ ಎಣ್ಣೆ ಮತ್ತು ನಿಂಬೆಹಣ್ಣು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋವು ಜಾಗದಲ್ಲಿ ಉಜ್ಕೊಳ್ತಾ ಇದ್ದರೆ ನೋವು ಕಮ್ಮಿ ಆಗ್ತಾ ಇರುತ್ತೆ. ಡೈಲಿ ಸ್ನಾನ ಮಾಡ್ತಾ ಇರಬೇಕು. ಆದರೆ 2 ಟೈಮ್ಸ್ ಮಾಡಿ, ಇಲ್ಲ ಮಂಡಿ ಎಲ್ಲಿ ನೋವ್ತಾ ಇರುತ್ತೋ ಅಲ್ಲಿ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನಾನು ಅಷ್ಟೇ, ನನ್ನ ಹೆಲ್ತ್ ಬಗ್ಗೆ ಆಗಲಿ ವೆಯ್ಟ್ ಬಗ್ಗೆ ಆಗಲಿ ಕೇರ್ ಮಾಡ್ದಿರ ಬಿಟ್ಬಿಟ್ಟು ಈಗ ಸಫರ್ ಮಾಡ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ರೆಡಿ ಆಯಿತು.
ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅನ್ನೋದಾದರೆ ನೀವು ತೆಳ್ಳಗೂ ಸ್ವಲ್ಪ ಮಾಡ್ಕೊಬೋದು. ಈ ಥರ ಗಟ್ಟಿಗೆ ಬೇಕು ಅಂದರೂ ಗಟ್ಟಿಗೂ ಮಾಡ್ಕೊಬೋದು. ಈ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಹೊಟ್ಟೆ ತುಂಬ ತಿನ್ನಿ. ನಾನು ಈ ಡಯಟಲ್ಲಿ 2 ಟೈಮ್ಸ್ ಮಾತ್ರ ತಿಂತಿರೋದು. ಈ ಡಯಟಲ್ಲಿ ನಾನು 2 ಟೈಮ್ಸ್ ಮಾತ್ರ ತಿಂತೀನಿ. ಬೆಳಗ್ಗೆ 11 ಗಂಟೆಗೆ ಒಂದು ಜ್ಯೂಸ್ ಕುಡಿತೀನಿ, 10:30 11 ಗಂಟೆಗೆ ಒಂದು ಜ್ಯೂಸ್ ಕುಡಿತೀನಿ. ಆಮೇಲೆ ಟಿಫನ್ನು ಇದು 12:30 ಇಲ್ಲ ಒಂದೊಂದು ಸತಿ ಕೆಲಸ ಮುಗಿಸೋಷ್ಟ್ರೊಳಗಡೆ ಆಗಿರುತ್ತೆ 1 ಗಂಟೆ. ಆವಾಗ 1 ಗಂಟೆಗೆ ತಿಂದ್ಬಿಡ್ತೀನಿ. ಮತ್ತು ನಾನು ಸಂಜೆ 6ರಿಂದ 7 ಗಂಟೆ ಒಳಗಡೆ ತಿಂದ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಈಗ ಸರ್ವ್ ಮಾಡ್ಕೊಳ್ಳೋಣ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಮಾಡೋಗೂ ಒಂದು ಖುಷಿ ಇರುತ್ತೆ. ಏನಪ್ಪ ಬಡವ್ರಿಗೆಲ್ಲ ಸಪೋರ್ಟೇ ಮಾಡಲ್ಲ ಅಂತೀರ, ಎಲ್ಲ ಲಕ್ಸುರಿ ಲೈಫ್ ತೋರಿಸೋರಿಗೆ ಮಾಡ್ತೀರಾ. ಪ್ಲೀಸ್ ಬಡವ್ರಿಗೂ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ಈಗ ಸರ್ವ್ ಮಾಡ್ಕೊಳ್ಳೋಣ. ರೆಡಿ ಆಯಿತು.
ಓಕೆ ಫ್ರೆಂಡ್ಸ್, ರೆಡಿ ಆಯಿತು. ನೋಡಿ, ಘಮ ಘಮ ಅಂತ ಇದೆ, ಹೊಗೆ ಹೋಗ್ತಾ ಇದೆ, ತುಂಬಾ ಚೆನ್ನಾಗಿದೆ. ತರಕಾರಿ ಜಾಸ್ತಿ ಇದೆ. ಅನ್ನ ಆದಷ್ಟು ಕಮ್ಮಿ ಮಾಡಿ ನಾವು ಈ ಥರ ಜಾಸ್ತಿ ತರಕಾರಿ ಮತ್ತು ಇದಿರೋದನ್ನೇ ನಾವು ಜಾಸ್ತಿ ಯೂಸ್ ಮಾಡೋದ್ರಿಂದ ನಮಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಎಲ್ಲರೂ ಪ್ಲೀಸ್ ಟ್ರೈ ಮಾಡಿ, ಹೆಲ್ತ್ಗೋಸ್ಕರ ತುಂಬಾ ಚೆನ್ನಾಗಿದೆ. ಇನ್ನು ಮುಂದೆ ಮುಂದೆ ನಾನು ಏನೇನು ತಿಂತೀನಿ ಮತ್ತು ಯಾವ ಜ್ಯೂಸ್ ಕುಡಿತೀನಿ ಅಂತೆಲ್ಲ ವೀಡಿಯೋಸ್ ಮಾಡಿ ಹಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. Okay friends, bye, lots of love.